ಪೂರ್ವಭಾವಿಯ ಈ ಒಂದು ಸಭೆಯಲ್ಲಿ ಉಪಸ್ಥಿತಿರುವ ಎಲ್ಲ ನಮ್ಮ ಮೌಲಾನಾ ಸಾಬ್ಗಳಾಗಿರ್ಬೋದು, ಹಾಫೀಸ್ ಸಾಬ್ಗಳಾಗಿರ್ಬೋದು, ಅದೇ ರೀತಿಯ ಎಲ್ಲ ನಮ್ಮ ಗುರು ಹಿರಿಯರಾಗಿರ್ಬೋದು, ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವ ಎಲ್ಲ ನಮ್ಮ ಗುರು ಹಿರಿಯರೇ, ಸಹೋದರ ಬಂಧುಗಳೇ, ತಮ್ಮೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ನನ್ನ ಆತ್ಮೀಯ ನಮಸ್ಕಾರಗಳನ್ನ ಹೇಳಕ್ ಬಯಸ್ತೇನೆ. ಇವತ್ತಿನ ದಿವಸ ನಾವೆಲ್ಲರೂ ಕೂಡ ಈ ಒಂದು ಪೂರ್ವಭಾವಿ ಸಭೆಯಲ್ಲಿ ಪಾಲ್ಗೊಂಡಿದ್ದೇವೆ. ಈಗಾಗಲೇ ಯಾಕೆ ಸಾಕಷ್ಟು ವಿಚಾರಗಳ ಇಲ್ಲಿ ಚರ್ಚೆ ಅದು, ಆನಂತರ ಜಾಗದ್ದಾಯ್ತು, ಯಾವಾಗ ಮಾಡ್ಬೇಕನ್ನುವಂಥ ಒಂದು ಚರ್ಚೆ ಆಯ್ತು. ನಂದೊಂದು ಅಭಿಪ್ರಾಯ ಏನಂತಂದ್ರೆ, ತಾವೆಲ್ಲರೂ ಕೂಡಿಕೊಂಡು ಅಂದ್ರೆ ತಮ್ಮ ಎಲ್ಲ ಸಮಾಜದ ಬಂಧುಗಳಿಗೆ ಬರಾಕ ಹೋಗಾಕ ಅನುಕೂಲ ಆಗಿರ್ಬೇಕು. ಆನಂತರ ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ಅಂದ್ರೆ ಎಲ್ಲ ಒಂದು ಅನುಕೂಲ ಆಗುವಂತ ಯಾವ್ದಾದ್ರು ಒಂದು ಜಾಗನ ತಾವು ಕೂಡ ಒಂದು ಚರ್ಚೆ ಮಾಡ್ರಿ. ಬಾಲಚಂದ್ರಪ್ಪ ಜೋಡಿ ನಾವು ಚರ್ಚೆ ಮಾಡೋಣ. ಮಾಡಿ ನಂತರ ಒಂದು ಯಾವ್ದಾದ್ರು ಸೂಕ್ತ ಸ್ಥಾನದಲ್ಲಿ ಆ ಒಂದು ಕಾರ್ಯಕ್ರಮ ಮಾಡುವಂತ ಕೆಲಸ ನಾವೆಲ್ಲರೂ ಕೂಡ ಮಾಡೋಣ ಅಂತ ಈ ಒಂದು ವೇದಿಕೆ ಮುಖಾಂತರ ಹಾಕಿ ಬಯಸ್ತೇನೆ. ಈಗಾಗಲೇ ಯಾಕಂತಂದ್ರೆ ಒಂದು ತಮ್ಮ ಸಮಾಜ ಬಗ್ಗೆ ಹೇಳ್ಬೇಕಂತಂದ್ರೆ, ತಾವು ಯಾವತ್ತಿಗೂ ಯಾಕ ನಮ್ಮ ಒಂದು ಅಜ್ಜ ಅವರ ಕಾಲಿಂದನೂ ಕೂಡ ನಮ್ಮ ಒಂದು ಕುಟುಂಬಕ್ಕೆ ತಾವು ಯಾವತ್ತಿಗೂ ಕೂಡ ಶಕ್ತಿ ತುಂಬುವಂತ ಕೆಲಸ ಮಾಡಿದ್ದೀರಿ. ಈಗಾಗಲೇ ಯಾಕಂತಂದ್ರೆ ಅಬ್ದುಲ್ ಅವ್ರು ಹೇಳಿದ್ರು, ಯಾರು ನಂಗೆ ಒಂದ್ ಇಪ್ಪತ್ತೆರಡು ಇಪ್ಪತ್ಮೂರು ವಯಸ್ಸು ಇರ್ಬೋದ್ರಿ ನಂಗೆ. ನನಗೆ ಹಚ್ಚ ಬಾಲಚಂದ್ರಪ್ಪ ನೀವು ನೋಡಿದ್ರಿ, ಅದಕ್ಕೆ ನಿಮಗ್ ಗೊತ್ತದ, ನನಗೆ ಹಚ್ಚ ನಿಮಗ್ ಅವ್ರ ಬದಲು ಗೊತ್ತದ. ಇವತ್ತಿನ ನಿರ್ಮಾಣದಲ್ಲಿ ಯಾಕಂತಂದ್ರೆ ಬಾಲಚಂದ್ರಪ್ಪ ಅವ್ರು ನಮ್ಮ ತಂದೆಯವರಾಗಿರ್ಬೋದು, ಅದು ಅದಕ್ಕೆ ಮುಂಚೆ ನಮ್ಮ ನಾಯಕರವ್ರು. ನಾವೆಲ್ಲರೂ ಕೂಡ, ನಾನು ಒಬ್ಬ ಕಾರ್ಯಕರ್ತ, ಇಲ್ಲಿ ನಾವೆಲ್ಲರೂ ಕೆಲಸ ಮಾಡತ್ತಂದ್ರ ನಾನು ಕೂಡ ಒಬ್ಬ ಕಾರ್ಯಕರ್ತ, ನಮ್ಮ ನಾಯಕರವ್ರು. ಇವತ್ತ ನಾಯಕ ನಮ್ಮ ನಾಯಕರ ಬಗ್ಗೆ ನಾವು ಹೆಮ್ಮೆ ಪಡುವಂತ ಒಂದ್ ಏನ್ ಸಂಗತಿ ಅಂದ್ರ, ತಾವೆಲ್ಲ ಗಮನಿಸ್ಬೋದು. ಇವತ್ತು ನಾವ್ ಇಲ್ಲಿ ಮುಸ್ಲಿಂ ಸಮಾಜದ ಒಂದು ಪೂರ್ವಭಾವಿ ಸಭೆ ಮಾಡತ್ತು, ಆದ್ರೆ ಪ್ರತಿಯೊಬ್ಬ ಸಮಾಜದ ವ್ಯಕ್ತಿ ಇಲ್ಲಿ ಉಪಸ್ಥಿತ ಅದಾನ. ಇದು ನಮ್ಮ ನಾಯಕತ್ವ, ಇದು ನಮ್ಮ ನಾಯಕರ ಒಂದು ಏನೋ ಮೌಲ್ಯಗಳಂತ ಅಂತ ನಾವು ಹೇಳ್ಬೋದು. ಎಲ್ಲರೂ ಕೂಡಿಕೊಂಡು ಒಗ್ಗಟ್ಟಿನಿಂದ ನಾವು ಕೆಲಸ ಮಾಡುವಂತ ಒಂದು ಸಂಗತಿ. ಈಗಾಗಲೇ ಯಾಕ ಸಾಕಷ್ಟು ಉದಾಹರಣೆಗಳು ಹೇಳಿದ್ರು. ನಮ್ಮ ಮುಸ್ಲಿಂ ಸಮಾಜ ನಮಗೆ ಯಾವತ್ತಿಗೂ ಕೂಡ ತಾವು ಎಂತ ಒಂದು ಕಠಿಣ ಪ್ರಸಂಗ ಬಂದಾಗ ಕೂಡ ನಮಗೆ ಒಂದು ಕುಟುಂಬಕ್ಕೆ ಶಕ್ತಿ ತುಂಬುವಂತ ಕೆಲಸ ತಾವು ಮಾಡಿದಿರಿ. ಬರುವಂತ ದಿನಮಾನದಲ್ಲೂ ಇನ್ನಷ್ಟು ಕೂಡ ತಮ್ಮ ಈ ಒಂದು ಪ್ರೀತಿ ವಿಶ್ವ.